ಓ ಅಪ್ಪ, ಚೆನ್ನಾಗಿದ್ದೀಯಾ?
ಯಾರು ನೀವು?
ಏನಪ್ಪ ಹಿಂಗೆ ಮಾತಾಡ್ತೀವಿ? ಯಾರು ಅಂತ ಗೊತ್ತಿಲ್ಲ ನಿನಗೆ? ನಾನು ಯಾರು ಅಂತ ಗೊತ್ತಿಲ್ವಪ್ಪ ನಿನಗೆ? ನಾನು ಯಾರು ಆಗೋದ್ನಾ? ಯಾರು ಆಗೋದ್ನಪ್ಪ ನಾನು? ಹಿಂಗೆ ಮಾತಾಡ್ತಿದ್ಯಲ್ಲ ನೀನು?
ಯಾರು ಗೊತ್ತಿದ್ರೆ ಗೊತ್ತು ಅಂತೀನಿ, ಗೊತ್ತಿಲ್ಲ ತಾನೇ ಗೊತ್ತಿಲ್ಲ ಅಂತಿರೋದು.
ಹಂಗಾರೆ ಹುಡ್ಸುದ್ ಮಗಳೇ, ಹೊಟ್ಟೆ ಹುಡ್ದ ಮಗಳೇ ನಿನಗೆ ಗೊತ್ತಿಲ್ವಾ? ಯಾರು ಹುಟ್ಟಿದ ನಾನು ನಿನ್ಗೆ ಹುಟ್ಟಿಲ್ವಾ?
ಮಾತುಗಳು ಸರಿಯಾಗಿ ಬರಲಿ, ಸರಿಯಾ? ಸರಿಯಾಗಿ ಮುರ್ಬೋದು ಇಳ್ಸಾಕ್ಬಿಡ್ತೀನಿ ನಾನು. ಜಾಸ್ತಿ ಮಾತು ಕಿತ್ತಾಡಿದ್ರೆ ನಿನ್ನ ಯೋಗ್ಯತೆಗೆ ಬೆಂಕಿ ಕಂದವ್ರು ಯಾರೇ. ಅಲ್ಲ, ಮಗಳು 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 ಅಂತ ನನ್ನ ಇರ್ತಿ ಜೀವ ಬಿಟ್ಲಲ್ಲ, ಅದ್ಕ ಅದ್ಕ ಅದಕ್ಕೆ ಹಿಂಗೆ ಇದು ಮಾಡ್ತಾಯಿದ್ದೆ ನೀನು. ನೀನು ಕೊಟ್ಟಿದ್ದ ಬಹುಮಾನ ಸಾಕು ಕಣವ ನನ್ನ ಇರ್ತಿಗೆ, ಅವಳು ಕೊಟ್ಟಿರೋದೇ ಸಾಕು ನೀನು, ಸರಿಯಾ? ನೀನು ನನ್ನ ಇರ್ತಿಯ ರುದ್ರಾಶ್ರಮಕ್ಕೆ ಸೇರಿಸಿ ಅವಳಿಗೂ ಅನ್ವಾಸ ಕೊಟ್ಟಿದ್ದೆ ಸಾಕು, ಹೋಗು.
ಏನು ಮಾಡ್ಬಾರ್ದು ತಪ್ಪು ಮಾಡಿದ್ನಾ? ಏನು ಗಂಡನಿಗೂ ಇರ್ತೀವಿ, ಏನು ಮಾಡಿದೆ ನಾನು? ಯಾಕೆ ಹಿಂಗೆ ಆಡಿರಿ, ಹಿಂಗೆ ಕತ್ತಿ ಮಸ್ತೀರಿ ನೀವು? ಅಲ್ಲ, ಏನು ನೀನು ಇರ್ತೀಯ ಏನು ತಗೊಂಡೋಗ್ಬಿಟ್ಟು ಒಳಗೆ ತೊಳ್ಬಿಟ್ಟಿದ್ನಾ? ಹಿಂಗೆ ಆಡ್ತಿದ್ಯಲ್ಲ ನೀನು?
ಯಾಕೆ ಒಳಗೆ ತಳ್ಳಿಯ ನೀನು? ನೀನು ಯಾವಳು ನೀನು ಒಳಗೆ ತಳ್ಳಕ್ಕೆ? ಅಷ್ಟೊಂದು ಸದ್ರ ಕೊಟ್ಟಿದ್ದ ನಾನು. ಅಂಥ ಪರಿಸ್ಥಿತಿ ಬಂದರೆ ಹೋಗಿ ಒಳಗೆ ಬೀಳ್ತೀವಿ ನಾವೇ. ನಿನ್ನ ತಳ್ಬೋವ ಅಂತ ಕರ್ಕೊಬರಕ್ಲಕ್ಕ ಹೋಗವ, ಹೋಗು ಸಾಕು. ನೀನು ಬಾಯಲ್ಲಿ ಅಪ್ಪ ಹೂವ ಅನ್ನೋ ಮಾತು ಬರಬಾರ್ದು.
ಅಯ್ಯೋ ನೋಡ್ತೀನಿ ನೋಡ್ತೀನಿ ನಾನುವೇ. ಅದು ಎಷ್ಟು ದಿವ್ಸಕ್ಕಂಟವ, ಅದು ಎಷ್ಟು ದಿವ್ಸಕ್ಕಂಟ ನೀನು ಹಾರಾಟ ನಡೆದದು ನಾನು ನೋಡ್ತೀನಿ. ನೋಡ್ಕೊಳ್ಳಿ ಸುಮ್ಕಿರ್ ಗೊತ್ತಾಯ್ತದೆ. ಯಾವತ್ತಿದ್ರು ನನ್ನ ಮನೆ ಬಾಗ್ಲಿಗೆ ಬರಬೇಕು. ಬರ್ಕೊಟ್ಟಿದ್ದಿ ಅಂತಲ್ಲ ಸೊಸ್ಗೆ ಆಸ್ತಿಯೇ. ಹ್ಞೂ ಗೊತ್ತಾಗದ ಅದಕ್ಕೆ ಹಿಂಗೆ ಹೊಸ ಹೊಸ್ತ್ರಳು ಹಿಂಗೆ ಆಡ್ತಾವಳೆ, ಆಮೇಲೆ ಗೊತ್ತಾಯ್ತದೆ ಸುಮ್ಕಿರು.
ಏನು ಗೊತ್ತದದು ನೋಡು, ನನ್ನ ಸೊಸೆ ನನ್ನ ಮಗಳಯ್ಯ. ಎಷ್ಟೇ ಆದರೂ ನನ್ನ ಮಗ ನನ್ನ ಸೊಸೆನೇ ನಮಗೆ ಮಾಡಬೇಕು ಹೊರತು ನೀನು ಮಾಡೋಕ್ಕಿಲ್ಲ ಎಷ್ಟೇ ಆದ್ರೂ, ಸರಿಯಾ? ನೀನು ಮಾಡ್ತೀಯ ಅಂತಲೂ ಬರೀಕಿಲ್ಲ. ಅಂತ್ಯ ಕಾಲಕ್ಕೆ ನನ್ನ ಮಗನೂ ನನ್ನ ಸೊಸೆನೂ ಮಾಡ್ದೆ ಹೋದ್ರೂ ಬೇಕಾದ್ರೆ ಹೋಗಿ ಬಾವಿಗೋ ಒಳಗೋ ಮುಳಿಕೋತೀವಿ ಹೊರತು ನಿನ್ನ ಮನೆ ಬಾಗ್ಲಿಗೆ ಮಾಡವ ಅನ್ಕೊಂಡು ನಾವು ಬರೀಕಿಲ್ಲ. ನೀನು ತಲೆಗೆಡ್ಸ್ಕೊಬೇಡಕನವ, ನೀನು ನಿಮ್ಮದಾಗಿರು ನೀನು. ಓ ಬಂದ್ಗಿನ್ ಬಿಟ್ಟಾರೇನೋ ಅನ್ಕೊಂಡು ಯತ್ನೆ ಮಾಡ್ಬೇಡ ನೀನು, ಸರಿಯಾ? ಆರಾಮಾಗಿರು.
ಅಯ್ಯಯ್ಯೋ ಗೊತ್ತು ಬಿಡಪ್ಪ, ಗೊತ್ತು ಕಂದ್ಬಿಡು ನಿನ್ನ ಬುದ್ಧಿ ಏನನ್ನುವೆ. ಗಂಡು ಬಿಡ್ತವೆ ತೋರ್ಸೋದ್ರಿ ಕತ್ತೆ. ಏನು ನಿನ್ನ ಎತ್ತಿಗೆ ಏನು ಕಿರುಕ್ ಕೊಡ್ಬಾರ್ದು, ಕಿರುಕುಳ ಕೊಟ್ಟಿದ್ದಿಲ್ಲ ನಾನು, ಸರಿಯಾ? ಅವಳಿಗೂ ಏನು ನಿನಗೂ ಅವಳಿಗೂ ಏನು ಅಳ್ಕೊಂಡಿತ್ತಿಲ್ಲ. ಸುಮ್ಮನಿರು, ಜಾಸ್ತಿ ಮಾತಾಡಬೇಡ.
ನನ್ನ ನೀನು ಬಾಯಿ ಮುಚ್ಚಿಸಕ್ಕೆ ಬರಬೇಡ ನೀನು, ನಿನ್ನ ಬುದ್ಧಿ ಎಲ್ಲ ಗೊತ್ತು. ಈಗ ನನ್ನ ಪಾಡ ನನ್ನ ದಾರಿಲಿ ಹೋಯ್ತಿದೆ ತಾನೇ, ನೀನು ಯಾಕೆ ನಾನು ಮಾತಾಡಿಸ್ದೆ?
ಮಾತಾಡಿಸ್ತೆ ನಮ್ಮ ಅಪ್ಪನ ನಾನು ಮಾತಾಡಿಸ್ತಾರೆ, ಇನ್ಯಾರು ಮಾತಾಡ್ಸೋರು ಅದಕ್ಕೆ ಮಾತಾಡಿಸ್ತೆ.
ಯಾವತ್ತು ನಾನು ಇರ್ತೀನಿ, ನಾನು ಇರ್ತಿ ಪಾಲ್ಗೆ ನೀನು ಸತ್ತೋದು, ಅವತ್ತಿಗೆ ನನ್ನ ಪಾಲ್ಗೂ ಸತ್ತೋದೆ. ನಾನು ಇರ್ತೀಯಾ? ನಾನೇ ಒಂದು ಮಾತಂದಿತ್ತಿಲ್ಲ, ಅವಳಿಗೊಂದು ಮನ್ಸು ನೋವು ಮಾಡೋಕ್ಕೆ ಇಷ್ಟಪಟ್ಟಿದ್ದಿಲ್ಲ ನಾನು. ನೀನು ತಗೊಂಡೋಗಿ ರುದ್ರಾಶ್ರಮಕ್ಕೆ ಸೇರಿಸ್ಬಿಟ್ಟಲ್ಲ ನೀನು. ಯಾಕೆ ನೋಡಿತಿಲ್ಲ ಕಣವ? ನೋಡಿಲ್ಲ ಅಂದ್ಬಿಟ್ಟು ತೋರ್ಸಕ್ಕೆ ಕಳಿಸಿದ ನಾನು ಕರ್ಕೊಂಡೋಗಿ ಸೇರ್ಸೇ ಬಿಡ್ತೀಯ ನೀನು? ಅಂಥದ್ದೇನಾಗಿತ್ತು ನನ್ನ ಮಗ ನನ್ನ ಇರ್ತಿಂದ? ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ಅಂತ ಅಷ್ಟೊಂದು ಬಟ್ಟಾಡ್ತಿದ್ಲಲ್ಲ ಅದ್ಕವ, ಅದ್ಕ ಹಂಗೆ ಶಿಕ್ಷೆ ಕೊಟ್ಟ ನೀನು. ಹೋಗು ಹೋಗು, ನಿನ್ನ ಮಕ ನೋಡ್ಬೇಕ ನಿನ್ನ ಮಗಳು ಅಂತ ಸಾಯ ಗಂಟ್ಲು ನಿನ್ನ ಮಕ ನಾವು ನೋಡಕ್ಕಿಲ್ಲ. ಯಾವತ್ತೋ ಸತ್ತೋಯ್ತು ಕಂದ್ಬಿಡು ಮನ್ಸಲ್ಲಿದ್ದ ಪ್ರೀತಿ. ನಾವೇ ಮಗಳು ಒಬ್ಬ ಮಗಳು ಒಬ್ಬ ಮಗಳು ಅಂತ ನಾವು ಆಸೆ ಮಾಡಿದ್ದು. ನನಗಿಂತ ಹೆಚ್ಚಾಗಿ ನಿಮ್ಮ ಅವ್ವ ಪ್ರಾಣನೇ ಮಡಿಕೊಂಡಿದ್ಲು ನಿನ್ನ ಮೇಲೆ. ಅದನ್ನ ನೀನು ಉಳ್ಸ್ಕೊಂಡ ನೀನು ನೀನು ಉಳ್ಸ್ಕೊಳ್ಳೋಂಥ ಯೋಗ್ಯತೆ ತಂದಿದ್ಯಾ? ಯೋಗ್ಯತೆಯಾ?
ಅಯ್ಯೋ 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 ಪರವಾಗಿಲ್ಲ ಹಾಕಪ್ಪ. ಈಗ ಶ್ವಾಸೆ ಬೇಕು ನಿಮಗೆ. ಮತ್ತು ನೀನು ಇರ್ತೀಯ ಇವತ್ತು ಈ ನ್ಯಾಯ ಆಟಾಡು. ಹನ್ನೆರಡು ವರ್ಷ ಯಾಕೆ ನನ್ನ ಮನೇಲಿ ಬಿಟ್ಟಿದೆ ನೀನು? ಯಾಕೆ ಬಿಟ್ಟಿದೆ ನೀನು? ಅವತ್ತು ನಾನು ನೋಡ್ಕೊಂಡಿದ್ದೀನಿ ನೀನು ಇರ್ತೀಯ, ಅವತ್ತು ಕಳಿಸ್ಬಿಟ್ಟಿದ್ದೆ ರುದ್ರಾಶ್ರಮಕ್ಕೆ.
ಇವತ್ತೇನೋ ನಿನ್ನ ಸ್ವಾಸ್ಯನೋ ನಿನ್ನ ಮಗನೂ ನೋಡ್ಕೊತವ್ರೆ ಕಣಪ್ಪ. ಅವತ್ತು ಬಂದು ಬಂದು ಹೇಳ್ತಿದ್ಲು, ನೀನು ಆರು ತಿಂಗಳು ಮೂರು ತಿಂಗಳು ಅಲ್ಲಿ ಸುತ್ಕೊಂಡು ನಿಂತಿದ್ದಲ್ಲ ಆಗ ನನ್ನ ಸೊಸೆ ಅದು ಮಾಡೋಕ್ಕಿಲ್ಲ ಇದು ಮಾಡೋಕ್ಕಿಲ್ಲ ಉಣ್ಣಕ್ಕಿಕ್ಕಿಲ್ಲ ತಂಗ್ಳ ಹೆಸ್ರು ಬಿಡ್ತಾಳೆ ಅನ್ಕೊಂಡು ನನ್ನ ಮನೆಗೆ ಬಂದು ಸೇರ್ಕೊಂಡಿದ್ದಲ್ಲ ನೀನು ಹೇಳ್ತಿ ಹನ್ನೆರಡು ವರ್ಷವ. ಅವತ್ತು ನಾನು ಮಾಡಿತಿಲ್ವಾ? ಇವತ್ತೇನೋ ಮಾತಾಡ್ತಿದ್ಯಲ್ಲ ನೀನು, ಅವತ್ತು ನಾನು ಮಾಡಿತಿಲ್ವಾ? ಅದನ್ನ ಹೇಳು ನೀನು. ಇವತ್ತು ಇವತ್ತೊಂದು ಮಾತಾಡ್ತಿದ್ಯಲ್ಲ ನೀನು. ಹಾಂ, ಅವತ್ತು ನಾನು ಮಾಡಿರೋದಕ್ಕೆ ಕಣವ ನೀನು ಹೆಡ್ತಿ ಉಳ್ಕೊಂಡಿರೋದು. ಸೊಸೆ ನೆಚ್ಕೊಂಡಿದ್ರೆ ಯಾವತ್ತೋ ಸಾಯ್ಬೇಕಾಗಿರೋದು ಅವಳು. ನಾನು ಬೇಕಾದಷ್ಟು ಮಾಡೀನಿ. ಇವತ್ತು ಸೊಸೆ ಮುಂದ್ಗಡೆ ನನ್ನ ಕೇವಲವಾಗಿ ನೋಡ್ತಾ ಇದ್ದೀರಿ ಅಲ್ವಾ? ನೋಡ್ತೀನಿ ನಾನುವೇ ನಾನುವೇ ನೋಡ್ತೀನಿ. ನಾನಂತೂ ಸುಮ್ಮನೆ ಬಿಡೋ ಮಗಳಲ್ಲ. ನೀನೇನು ಸಂಪಾದನೆ ಮಾಡಿಲ್ಲ, ನೀನು ಹೆಡ್ತಿ ಏನು ಸಂಪಾದನೆ ಮಾಡಿಲ್ಲ ಆಸ್ತಿಯ ನಮ್ಮ ಮೈನ ಆಸ್ತಿ ನಾನು ತಕೊಂಡೆ ತಕತೀನಿ, ಯಾರ ಕೈಲೂ ತಪ್ಸಕ್ಕಾಗಿಲ್ಲ. ನನ್ನ ಇಷ್ಟ್ರ ಮಟ್ಟಿಗೆ ನೀವು ಆಟ ಆಡ್ಸಿದ್ಮೇಲೆ ನಿಮ್ಮನ್ನ ಹೆಂಗೆ ಆಟ ಆಡಿಸ್ಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು, ಆಡಿಸ್ತೀನಿ.
ಆಸ್ತಿಯ ಕೊಡೋದ ಅಂತಿದ್ದೋ ಕೇಳಿಲ್ವಲ್ಲ, ಕೊಡೋದ ಅಂತಿದ್ದ ಕಣವ, ಕರೆದ್ಬಿಟ್ಟು ಕೊಡೋದ ಅಂತಿದ್ದೋ. ಹೋಗೋಗು ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಾಂದಾರು. ಆಸ್ತಿ ಅವ್ವ ಬೇಡ ಅಪ್ಪ ಬೇಡ, ಆಸ್ತಿ ಬೇಕು ಇವಳಿಗೆ ಆಸ್ತಿ. ಏನು ನಿನ್ನ ಹೆಣೆ ಮೇಲೆ ಹಾಕೊಂಡೋದಿ ಆಸ್ತಿಯ? ನಿನ್ನ ಜನ್ಮಕ್ಕೆ ಬೆಂಕಿ ಕಾ, ಹೋಗು ಹೋಗು. ನಿನ್ನಂಥ ಮಕ್ಕಳು ಹುಟ್ಟೋದಕ್ಕೆ ಹುಡ್ತಾರೆ ಸರಿ ಕಣ. ಹನ್ನೆರಡು ವರ್ಷವ ನಿನ್ನ ಗಂಡ ಹೊಡಿತಿದ್ಕೆ ಕಣವ, ಹೊಡಿತಾನೆ ನನ್ನ ಮಗಳನ್ನ ಬಡಿತಾನೆ ಅನ್ಕೊಂಡು ಮಕ್ಕಳು ಉತ್ಕೋತವೆ, ಕುಡ್ಕೊಬಂದು ಹೊಡಿತಾನೆ ಬಡಿತಾನೆ ಅನ್ಬಿಟ್ಟೆಯ. ಬಂದು ನಾನು ಇರ್ತೀನಿ ನಿಮ್ಮ ಕಾವಲಿಗೆ ಬಂದಿದ್ದು. ಆಗಾರಿ ಬೆಳಗ್ತಿದ್ಲು, ತೊಳಿತಿದ್ಲು, ಬಟ್ಟೆ ಒಗಿತಿದ್ಲು. ನೋಡ ಮುರ್ಕೊಂಡು ಏನು ಮಾಡಾಳು ಅಂದ್ಬಿಟ್ಟು ತಗೊಂಡೋಗಿ ಸೇರಿಸ್ಬಿಟ್ಟ. ಅವತ್ತೇನು ಕುಣ್ಸ್ಬಿಟ್ಟಿರ್ತಿತ್ತಿಲ್ಲ ನೀನು. ಆದಷ್ಟು ಅವಳು ಕೆಲಸ ಮಾಡ್ಕೊಟ್ಟಾಳು, ನಿನ್ನ ಮಕ್ಕಳು ಸಾಕೊಳ್ಳು ತಿಗಮಕ್ಕ ತೊಳ್ದು ಅದಕ್ಕೆ ನೋಡ್ಕೊಂಡೆ ಒಂದು ತಿಟ್ಟು ಹಾಕಿದ್ದಿ. ಇನ್ನೇನು ಏನು ಮೈ ತುಂಬ ಒಡವೆ ಮಾಡಿಸಿ ನ್ಯಾತ ಕಳ್ಸಿದ ನನ್ನ ಇರ್ತಿಗೆ. ಏನು ಅಂಬಾರಿ ಮೇಲೆ ಕುಣ್ಸಿದೋ ಏನು ಅವಳೊಂದು ಭಂಗ ಮಾಡ್ತಿದ್ಲು, ಒಂದು ಮುದ್ದೆ ಇಟ್ಟಿಕ್ಕಿದೆ ಅಷ್ಟು ಬಿಟ್ರೆ ಇನ್ನೇನು. ಹನ್ನೆರಡು ವರ್ಷ ಇಸ್ಕೊಂಡಿನಿ, ಹನ್ನೆರಡು ವರ್ಷ ಇಸ್ಕೊಂಡಿನಿ ಅಂತೀಯ. ಯಾಕೆ ನನ್ನ ಮಗ ಇಸ್ಕೊಂಡಿಲ್ವಾ? ಎಷ್ಟು ವರ್ಷದಿಂದ ಇಲ್ಲಿ ಬಂದೇ ಸುಮಾರು ವರ್ಷ ಆಯ್ತಲ್ಲ, ಆತವಿಂದ ನಾನು ಇಲ್ಲೇ ಇಲ್ವಾ? ಜಾಸ್ತಿ ಮಾತ್ಕಿತ ಬೇಡ, ಸುಮ್ಮ ಬಾಯಿ ಮುಚ್ಕೊಂಡು ಇರೋದು ಕಲಿ ನೀನು. ನೀನು ಸರಿಯಲ್ಲ.
ಅಯ್ಯೋ ಅಯ್ಯೋ ಆಯಿತು ಬಿಡಪ್ಪ, ಈಗ ನಿನ್ನ ಸೊಸೆನೇ ಸರಿ ನಾನೇ ಸರಿಯಿಲ್ಲ ಸರಿಯಾ? ಈಗ ನಾನು ಸರಿ ಸರಿ ಅಂತ ಹೇಳ್ತೇನೆ ನಾನು. ನನ್ನ ಪಾಲ್ನ ಆಸ್ತಿ ಮುಡುಗ್ಬಿಟ್ಟು ಆಮೇಲೆ ಮುಂದಕ್ಕೆ ಮಾತಾಡು ನೀನು, ಜಾಸ್ತಿ ಮಾತಾಡಬೇಡ.
ಕೊಡೋದ ಅಂತಿದೆ ನಿನ್ಗೆ ಆಸ್ತಿಯ, ಆಸ್ತಿಯ ಕೊಡೋದ ಅಂತಿದೆ. ಅದು ಯಾರ್ಯಾರ ಹೆಸರು ಸೇರಿಸ್ಬೇಕು ಆರೇ ಸೇರ್ಸಾಯ್ತು ಅಂತ ಅದು ಏನು ಮಾಡ್ಕೊಂಡು ಮಾಡ್ಕೋಗಿ ಹೋಗಿ, ಜಾಸ್ತಿ ಮಾತಾಬೇಡ. ಓಹೋ ನಮ್ಮ ಅವನು ನಮ್ಮ ಅಪ್ಪನ ಆಸ್ತಿಯ ನೀನು ಕೊಡೋಕ್ಕೆ ನಮಗೆ ಹಣೆ ಬರ್ ಬಂದಿದ್ದದ. ಅಷ್ಟೋ ಇಷ್ಟೋ ಮಾಡಿ ಕಳ್ಸಿವಿ, ಕೊಟ್ಟೆಣ್ ಕುಲ್ಕೋರ್ಗು ನಿನ್ಗೆ ಏನು ಮಾಡ್ಬೇಕು ಅದು ಮಾಡಿವಿ ಕಣ್ ಹೋಗು.
ಏನು ಮಾಡಿದಿ ನೀನು? ಏನು ಮಾಡ್ಸಾಕಾಗಿದ್ದೀನಿ ನೀನು? ಹುಡ್ಸಿರೋದು ಅಂದ್ಬಿಟ್ರೆ ಏನು ಮಾಡಿದಿ ನೀನು? ಮಗನ ಕೈ ಸಂದಿಗೆ ತುರ್ಕ್ಬಿಟ್ಟೋದೆ ಅವನು, ಎರ್ತಿಗೆ ತೊಂದರೆ ಆಯ್ತದೆ ಅಂದ್ಬಿಟ್ಟು ಯಾಕೆ ಆಟಿ ಪೋಟಿಗಳು ಹುಡುಕಿ ಕಟ್ತಾ. ನಾನು ಎಷ್ಟೆಷ್ಟು ವನವಾಸ ಹತ್ತೀವಿ ಅಂತ ನನಗೆ ಗೊತ್ತು, ನನ್ನ ಗಂಡನ ಕಟ್ಕೊಂಡು ಗೊತ್ತಾ? ನನ್ನ ಮಗ ಎಷ್ಟೆಷ್ಟು ಹೊಟ್ಟೆ ಉರ್ಸನ್ ಗೊತ್ತಾ? ಇವತ್ತು ಮಾತಾಡ್ತೀಯಲ್ಲ ಮಾತಾ ನೋಡು, ನಾನು ಏನು ಅಂತ ತೋರಿಸ್ತೀನಿ ನಾನು. ಸುಮ್ಮನೆ ಬಿಟ್ಬಿಡ್ತಾಳೆ ಎಸೋ ತಕ ಅನ್ಕೋಬೇಡ. ನಿನ್ನ ಮಗಳೇ ಆಗಿದ್ರೆ ನಾನು ತಕೊಂಡೆ ತಕತೀನಿ ನೋಡ್ಕೋ.
ಅಯ್ಯೋ ಅಯ್ಯೋ ತಕತೀಯ ತಕತೀಯ ತಕೊಳಕ್ ನಾನು ನೋಡ್ತೀನಿ ಹೋಗವ, ಅದು ಹೆಂಗೆ ತಗೊಂಡು ನಾನು ನೋಡ್ತೀನಿ. ಕೊಟ್ಬಿಡೋದ ಅಂತಿದೆ ಕತೆ, ನೀನು ಕರ್ದು ನಿನಗೆ ಹೇಳ್ದಕ್ಷಣ ಕೊಟ್ಬಿಡೋದ ಅಂತಿದೆ. ಹೋಗು, ಕೋರ್ಟಲ್ಲಿ ನಮಗೂ ಹೇಳಕ್ಕೆ ಗೊತ್ತು ಕಣ, ಯಾವ್ಯಾವ್ದು ಹೇಳ್ಬೇಕು ಅಂತ ನಮಗೂ ಗೊತ್ತು. ಕೋರ್ಟ್ ಕೇಸ್ ಹಾಕೊಳಕ್ಕೆ ನಿಂತಿದ್ಯಾ? ಹೋಗಿ ಮನೆ ಹಾಳು ಮಾಡ್ಕೋಗು, ನಮಗೇನು ಅಪ್ಪನ ಮನೆ ಬೇಕು ಅಂದರೆ ಇವೆಲ್ಲ ಬಿಟ್ಟಾಕ್ಬಿಟ್ಟು ಏನೋ ನಿಮ್ಮ ಅವ್ನ ಕೋಪ ಕಮ್ಮಿ ಆಗೋ ಗಂಟೆ ಇದ್ಬಿಟ್ಟು ಬಂದು ಸೇರ್ಕೋ. ಅದು ಬಿಟ್ಬಿಟ್ಟು ನೀನೇನಾರು ಕೇಸು ಪಾಸು ಅಂದ್ಕೊಂಡು ನಿಂತ್ಕೊಂಡ್ರೆ ನಿಜಕ್ಕೂ ಸತ್ಕುಟ ಮಾತ್ರ ಎಳ್ಳು ಜಿರ್ಗ ಬಿಟ್ಬಿಡ್ತೀವಿ ಸತ್ತೋದ್ಲು ಅಂತ ಕೇಸ್ ಹಾಕೊಂಡು ಅಯ್ಯೋ, ಅದೇ ನಮ್ಮ ಊರಲ್ಲಿ ಯಾರು ಕೇಸ್ ಹಾಕಿತಿಲ್ವಲ್ಲ, ಹಿಂಗೆ ತಮ್ಮಣ್ಣನ ಮಗಳು ಕೇಸ್ ಹಾಕಿದಾಳಂತ ಹೆಸ್ರು ತಕೊಳಕ್ ನಿಂತಿದ್ಯಾ? ಹೆಸ್ರ ನೀನು ಸತ್ತಾಗ ಓದ್ಕೊ ಹೋದಿಯಾ? ನನ್ನ ಮಗ ತಂಗಿ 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 ಅಂತ ಅಷ್ಟು ಇಷ್ಟಪಡ್ತಾನೆ, ನಾದ್ನಿ ಅಂತ ನನ್ನ ಸೊಸೆ ಅಷ್ಟು ಇಷ್ಟಪಡ್ತಾಳೆ ನಿನ್ನ. ಅದನ್ನ ಉಳ್ಸ್ಕೊಳ್ಳೋ ಯೋಗ್ಯತೆ ಇದೆ ನಿನಗೆ? ನಿನಗಿಲ್ದ ಹೊತ್ತು ಸುಮ್ಮನೆ ಯಾಕೆ ಮಾತಾಡಿಯ ನೀನು?
ಅಯ್ಯಯ್ಯೋ, ಅವ್ರ ಪ್ರೀತಿಗೆ ಬೆಂಕಿ ಇಕ್ಕ. ಯಾವನ್ ಪ್ರೀತಿನೂ ಬೇಡ, ಯಾವಳ ಪ್ರೀತಿನೂ ಬೇಡ. ಅವ್ಳ ಪ್ರೀತಿ ಮಾಡಿರೋ ನಾನು ನೋಡಿ ಸಾಕಾಗದೆ, ಭಾವನ್ಸಿರೋದು ನೋಡಿ ಸಾಕಾಗದೆ. ಏನು ವರ್ಷಕ್ಕೊಂದೊಂದು ಸೀರೆ ತಂದ ತಕ್ಷಣ ಮುಗ್ದೋಗ್ನಿಲ್ಲ ನಮ್ಮ ಸಮಸ್ಯೆ. ಯಾರೇನು ತರಲಿ ಅಂತ ಬಾಯ್ ಬಿಟ್ಕೊಂಡು ಕುಂತಿಲ್ಲ. ಯಾವಳ ಕರ್ದಿ ಬಾವಣಿಸ್ಲಿ ಅಂದ್ಬಿಟ್ಟು ಕಾಯ್ಕೊಂಡು ಕೂತಿಲ್ಲ ನಾವು. ಜಾಸ್ತಿ ಮಾತ್ಕಿತ ಬೇಡ, ಸುಮ್ ಕುತ್ಕಪ್ಪ ನೀನು. ಏನು ಮಾಡಬಾರ್ದು ಮಾಡಿಲ್ಲ ಕತೆ ನೀವುಗಳು. ಏನು ಸೊಸೆರು ಮಗನೂ ಗೊತ್ತಾಯ್ತು ಸುಮ್ಕಿರೋದು. ಎಷ್ಟು ತಿಸ್ಕೊಂಡು ನೋಡ್ಕೊಂಡಾರ ನಿಮ್ಮನ್ನ ಬೀದಿ ತಂದು ನಿಲ್ಸ್ತಾರಲ್ಲ, ಆಗ ಗೊತ್ತಾಯ್ತದೆ. ಯಾವತ್ತು ಎಸದಾಕ್ನೆ ಮಾಡ್ಬೇಕು ಹೊರ್ತು ಯಾರು ಮಾಡಕ್ಕಿಲ್ಲ.
ಅವ್ವ ಪುಣ್ಯತ್ಕಿತಿ, ಅಂಥದ್ದೊಂದು ಪರಿಸ್ಥಿತಿ ಬಂದಾಗ ಒಳಗೆ ಹೋಗಿ ನಾನು ಇರ್ತೀನಿ, ನಾನು ಮುಳಿಕತ್ತೀವಿ ಹೊರ್ತು ನಿನ್ನ ಮನೆ ಬಾಗ್ಲಿಗೆ ನನ್ನ ಮಗ ಹಿಂಗೆ ಮಾಡ್ಬಿಟ್ಟ, ನನ್ನ ಸೊಸೆ ಹಿಂಗೆ ಮನೆಯಿಂದ ಕೊಡ್ಸ್ಬಿಟ್ಲು ಅಂದ್ಬಿಟ್ಟು ನಿನ್ನ ಮನೆ ಬಾಗ್ಲಿಗೆ ಬಂದು ಭಿಕ್ಷೆ ಬಿಡಕ್ಕಿಲ್ಲ ನಾವು. ಅಂಥದ್ದೊಂದು ಪರಿಸ್ಥಿತಿ ಮಾಡಿದ್ರೂ ನನ್ನ ಮಗ ಸೊಸೆನೇ ಚೆನ್ನಾಗಿರಲಿ, ನಮಗೆ ಮಾಡೋದೇ ಬೇಕಾಗಿಲ್ಲ, ಸರಿಯಾ? ಅಂಥ ಪರಿಸ್ಥಿತಿ ಹೋದರೆ ಬಂದೇ ಬಿಡ್ತು ಅನ್ಕೋ, ಹೊಳೆಯೋ ಬಾವಿಯೋ ನೀರು ತುಂಬ ನಿಂತಿರ್ತದೆ, ಹೋಗಿ ಮುಳಿಕೊಬಿಡ್ತೀವಿ ಹೊರ್ತು ನಿನ್ನ ಮನೆ ಬಾಗ್ಲು ಬರೋಕಿಲ್ಲ. ಇವತ್ತೇ ರುದ್ರಾಶ್ರಮಕ್ಕೆ ಸೇರಿಸಿರೋಳು ನೀನು, ಊಟಕ್ಕೆ ಬಿಸಾಕಿ ಸಾಯಿಸ್ಬಿಡ್ತೀಯ, ಅದರಲ್ಲಿ ಎರಡು ಮಾತಿಲ್ಲ. ಸುಮ್ಮನೆ ಮಾತಾಡಿ ನಿನ್ನ ಮನ್ಸಿಗೆ ನೋವು ಮಾಡ್ಕೋಬೇಡ. ಏನು ಕೆಲಸ ನಿನ್ಗಿಲ್ಲಿ?
ಯಾಕೆ ಊರೊಳಗೆ ಬರ್ಬಾರ್ದು ಅಂತ ಬೋರ್ಡ್ ಹಾಕಿದೀಯ? ಬರ್ದು ಹಾಕ್ಬಿಡೋಲಿ. ಯಸೋದಿ ಮನೆ ಊರಿಗೆ ಬರಂಗಿಲ್ಲ ಅಂತ ನಿಂದಲ್ಲ ಊರು, ಊರು ನಿಂದಲ್ವಪ್ಪ. ನೀನು ನಮ್ಮನ್ನ ಬೋಳಿ ಕೂಡ್ಕೊಬೇಡ. ನನ್ನ ಯಾರು ಗುಟ್ ಎತ್ತಿದಳೋ ಏನೋ ನಮ್ಮವ್ವ. ನಮ್ಮ ಅವ್ವನ ಮೇಲೆ ಅನುಮಾನ ಬರ್ತದೆ. ನಿಜಕ್ಕೂ ನೀನು ನಮ್ಮ ಅಪ್ಪನೇ ಆಗಿದ್ರೆ ಇಂತೆ ಮಾತಂತಿದ್ದ ನೀನು?
ಮಿಕ್ಮಿರ್ ಮಿಕ್ಮಿರ್ ಮಾತಾಡಿದ್ರು ನಿನಗೆ.
ಅಯ್ಯೋ, ಏನು ಮಾಡಿಯೇ ಏನು ಮಾಡಿಯೇ ನೀನು? ಏನು ಮಾಡ್ಕೊಳಕ್ಕಾಯ್ಕಿಲ್ಲ. ಈ ಯಸೋದಿ ಏನು ಅಂತ ತೋರಿಸ್ತೀನಿ ನೋಡಿದ್ರಿ ಸದ್ಯದಲ್ಲಿಯ ನೋಡ್ಕೊಳ್ಳಿ, ಮಾಡ್ತೀನಿ.
ಅಯ್ಯೋ, ಹೋಗೋದು ಏನು ಮಾಡ್ಕೊಂಡು ಮಾಡ್ಕೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.